ತರ್ಲೆ ಮಕ್ಕಳ ತಾಯಂದಿರಿಗೆ, ತುಂಟ ಮಕ್ಕಳ ತಂದೆಯರಿಗೆ, ತರ್ಲೆ ಮಾಡೋ ಅಜ್ಜಂದಿರಿಗೆ, ಬಿಲ್ಡಪ್ ಕೊಡೋ ಅಜ್ಜಂದಿರಿಗೆ, karnataka ದ ಮನೆ ಮನೆ ಸೂಪರ್ ಸ್ಟಾರ್ಸ್ಗಳಿಗೂ ನನ್ನ 108 ನಮಸ್ಕಾರಗಳು. ಅರೆ, ಎಲ್ಲೋ ಡೈಲಾಗ್ನ ಕೇಳಿದಿನಲ್ಲ, ಮಾಸ್ಟರ್ ಆನಂದ್ ಅವರ ಡೈಲಾಗ್ನ ಕಾಪಿ ಮಾಡ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ಏನಕ್ಕೆ ಅನ್ನೋದಕ್ಕೆ ನಿಮ್ಗೆ ಮುಂದೆ ಗೊತ್ತಾಗುತ್ತೆ. ಅಂಡ್ ಇವತ್ತಿನ ಈ ಒಂದು ಎಪಿಸೋಡ್ ತುಂಬಾ ಸ್ಪೆಷಲ್, ಅದ್ಭುತ ಕ್ಷಣಗಳನ್ನ ಮೆಲುಕು ಹಾಕುವಂಥದ್ದು ಈ ಎಪಿಸೋಡ್. ಅಂಡ್ karnataka ದ ಮುದ್ದು ಮಕ್ಕಳ ಇನ್ಸ್ಪಿರೇಷನ್ಸ್ ಇವತ್ತು ನಮ್ ಜೊತೆ ಇದ್ದಾರೆ. ಬೇರೆ ಯಾರೂ ಅಲ್ಲ, zeekannadaದ ಅತ್ಯದ್ಭುತ reality show drama junior season 5 ನ ವಿನರ್ ಅಂಡ್ ರನ್ನರ್ ಇವತ್ತು ನಮ್ ಜೊತೆ ಇದ್ದಾರೆ. ಹಾಗಾದ್ರೆ ಬನ್ನಿ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಇವರು ಹುಟ್ಟುತ್ತಾನೆ ತುಂಬಾ ತರಲೆ, ನವರಸಗಳೇ ಇವರ ವೀಕ್ನೆಸ್, ಇಮಿಟೇಟ್ ಮಾಡೋದೇ ಇವರ ಹಾಬಿ. ವೆಂಕಟೇಶ್ ಹಾಗೂ ರಾಜೇಶ್ವರಿ ಅವರ ಮುದ್ದಿನ ಮಗ, ಮೂಲತಃ ಕುಣಗಲ್ನವರು ಅಂಡ್ zeekannadaದ drama junior season 5 ನ ವಿನರ್ vishnu ಅವರು ನಮ್ ಜೊತೆ ಇದ್ದಾರೆ. ಹಾಗಾದ್ರೆ ಬನ್ನಿ vishnu ಅವರ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಹಾಯ್ vishnu.
Hi madam.
ನಮಸ್ತೆ. ಎಸ್, ಹಾಗೆ ಮತ್ತೊಬ್ರು, ಇವರು ನೋಡೋದಕ್ಕೆ ಸೂಪರ್ ಅಂಡ್ ಸಿಂಪಲ್, ಮಾತಾಡೋಕೆ ಶುರು ಮಾಡಿದ್ರೆ ಎಲ್ರೂ ಆಗ್ತಾರೆ ಸೈಲೆಂಟು. ಯಾಕಂತಂದ್ರೆ ಇವರ ಆಕ್ಟಿಂಗು ಹಾಗಿರುತ್ತೆ. ಮೂಲತಃ ಭದ್ರಾವತಿಯವರು, ರೂಪಾ ಮತ್ತು ರವಿಕುಮಾರ್ ಅವರ ಮುದ್ದಿನ ಮಗಳು, drama junior season 5 ನ ರನ್ನರ್ ಅಪ್ ಆದಂತಹ inchara ಅವರು ನಮ್ ಜೊತೆ ಇದ್ದಾರೆ. ಬನ್ನಿ ಹಾಗಾದ್ರೆ inchara ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಹಾಯ್ inchara.
ನಮಸ್ತೆ ಅಕ್ಕ.
ಎಸ್, ಹೇಗಿದ್ದೀರಾ ಇಬ್ರು ಕೂಡ?
ಚೆನ್ನಾಗಿದ್ದೀವಿ, ನೀವು
ಚೆನ್ನಾಗಿದ್ದೀವಿ.
ಹೊಟ್ಟೆ ತುಂಬಿದ್ಯಾ?
ಹೇಗಿದ್ದೀರಾ? ಹಾ ಹಾ,
ಆರಾಮಲ್ವಾ? because ನಿಮ್ಗೆ ಈಗ ಅಷ್ಟು ಎನರ್ಜಿ ಬೇಕು, ಫುಲ್ ಕಂಪ್ಲೀಟ್ಲಿ ಎನರ್ಜಿನ ಶುರು ಮಾಡೋಣ. ಎನರ್ಜಿಯಿಂದ ಕಾರ್ಯಕ್ರಮವನ್ನ ಶುರು ಮಾಡೋಣ.
Yes.
Okay, yes, lights, camera, drama. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಇದು ಪ್ರಜಾಧ್ವನಿಯ ವಿಶೇಷ ಕಾರ್ಯಕ್ರಮ ಪ್ರಜಾ ಟೆಂಟ್ಗೆ ಆತ್ಮೀಯ ಸ್ವಾಗತ. ನಾನು ಸುಮಿತ್ರಾ. ಇವತ್ತಿನ ಸ್ಪೆಷಲ್ ಅತಿಥಿಗಳು ನಮ್ ಜೊತೆ ಇದ್ದಾರೆ. ಬನ್ನಿ ಹಾಗಾದ್ರೆ ತಡ ಮಾಡೋದ್ ಬೇಡ. Inchara ಅವರೇ ಅಂಡ್ vishnu ಅವರೇ, ಸೊ drama juniors ಅಲ್ಲಿ karnataka ದ ಮನೆ ಮನೆಯಲ್ಲೂ ಕೂಡ ಮುದ್ದು ಮಕ್ಕಳಿಗೆ ಇನ್ಸ್ಪಿರೇಷನ್ ಆಗಿದ್ದೀರಾ. ಸೊ ಈ drama juniors ವೇದಿಕೆ ಹತ್ತಬೇಕು ಅನ್ನೋದಾದ್ರೂ ಅದಕ್ಕೆ ತುಂಬಾ ಶ್ರಮ ಬೇಕು. ನಿಮ್ಗೆ ಏನಾದ್ರೂ ಐಡಿಯಾ ಇತ್ತಾ, ನಾನು drama juniors ವೇದಿಕೆಗೆ ಬರ್ತೀನಿ, ಏನಾದ್ರೂ ಆಕ್ಟಿಂಗ್ ಕ್ಲಾಸಸ್ ಹೋಗಿದ್ದಿರ್ಬೋದು ಅಥವಾ ತುಂಬಾ ಟ್ರೈ ಮಾಡಿದ್ದೀನಿ, ಆ ಥರ ಏನಾದ್ರೂ ವೇದಿಕೆ ಮೇಲೆ ಇರ್ಬೋದು ಸ್ಪೆಷಲಿ. ಸೊ ಹೇಗಿತ್ತು ಈ ಒಂದು ಪಯಣ?
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿತ್ತು. ಆಕ್ಚುಲಿ drama junior season 5ಗೂ ಮುಂಚೆ ನಂಗೊಂದು ಕನ್ಸಿತ್ತು, ನಾನು drama junior season 5 ಹತ್ಬೇಕು, ನಾನು ಆಕ್ಟ್ ಮಾಡಬೇಕು ಅಂತೆಲ್ಲ.
ಓಕೆ.
ಸೊ ನಾನು ಸೀಸನ್ 3 ಇಂದ ಟ್ರೈ ಮಾಡ್ತಾನೆ ಇದ್ದೆ. ನಾನು ಸೀಸನ್ 3 ಅಲ್ಲಿ ಆಗ್ಲಿಲ್ಲ. ಸೀಸನ್ 4 ಅಲ್ಲಿ ನಾನು ನಮ್ಮಮ್ಮ ಸ್ವಲ್ಪ ಹಳೆಗನ್ನಡ ಬುಕ್ಸ್ ಎಲ್ಲ ಕೊಡ್ತಾ ಇದ್ರು, ಓದಿಸ್ತಾ ಇದ್ರು.
ಓಕೆ.
ಆಮೇಲೆ ಪಾತ್ರದ ಬಗ್ಗೆ ಸ್ವಲ್ಪ ಸ್ವಲ್ಪ ಆಕ್ಟ್ ಮಾಡು ನೋಡೋಣ, ಆಕ್ಟ್ ಮಾಡು ನೋಡೋಣ ಅಂತಿದ್ರು, ಕರೆಕ್ಷನ್ಸ್ ಮಾಡ್ತಿದ್ರು. ಆಗಿಂದ ನಾನು ಸೇರ್ಕೊಬೇಕು ಅಂತ ಆಮೇಲೆ ಮತ್ತೆ ಸೀಸನ್ 4 ಅಲ್ಲೂ ಕೂಡ ನಾನು ಟ್ರೈ ಮಾಡಿದೆ.
ಆ ಹಳೆಗನ್ನಡನೇ ತಗೊಂಡು ನಾನು ಆಕ್ಟ್ ಮಾಡಿದೆ, ಬಟ್ ಆಗಿಲ್ಲ.
ಹ್ಮ್
ಬಟ್ ಸೀಸನ್ 5 ನಲ್ಲಿ ನಾನು ಫಸ್ಟ್ ಟೈಮ್ ಕೊಟ್ಟಾಗ ಸೆಲೆಕ್ಟ್ ಆದೆ, ಸೆಕೆಂಡ್ ರೌಂಡ್ ಕೊಟ್ಟಾಗ್ಲೂ ಸೆಲೆಕ್ಟ್ ಆದೆ, ಆಮೇಲೆ ಪ್ರೋಮೋಗೆ ಸೆಲೆಕ್ಟ್ ಆದೆ, ಆಮೇಲೆ ನಾನು ಮೆಗಾ ಆಡಿಷನ್ ಅಲ್ಲಿ ವೇಟಿಂಗ್ ಲಿಸ್ಟ್ ಅಲ್ಲಿ ಇದ್ದೆ ನಾನು. ಆವಾಗಂತೂ ತುಂಬಾ ಅಂದ್ರೆ ಡಗ್ ಡಗ್ ಅಂತಿತ್ತು ನನಗೆ, ನಾನು ಸೆಲೆಕ್ಟ್ ಆಗ್ಬೇಕು ಸೆಲೆಕ್ಟ್ ಆಗ್ಬೇಕು ಅಂತ. ಬಟ್ ಅದನ್ನ ನೆಕ್ಸ್ಟ್ ಟೈಮ್ ನಾನು ಸೆಲೆಕ್ಟ್ ಆದೆ, ಅದೊಂದು ತುಂಬಾ ಖುಷಿ ಆಯ್ತು.
ಓಕೆ,
ಅಂಡ್ ನಾನು ಯಾಕೆ ಸೆಲೆಕ್ಟ್ ಆಗ್ಬೇಕು ಅಂತ ಅನ್ಕೊಂಡೆ ಅಂದ್ರೆ, ಅದ್ರಲ್ಲಿ ನನಗೆ ಪಾತ್ರಗಳ ಬಗ್ಗೆ ಗೊತ್ತಾಗ್ಬೇಕು, ಆ ಕತೆಗಳ ಬಗ್ಗೆ ಗೊತ್ತಾಗ್ಬೇಕು, ನಂಗೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಬೇಕು, ನನಗೆ ಒಂದು ಒಳ್ಳೆ ನಟಿ ಆಗಕ್ಕೆ ಇಷ್ಟ.
ಗುಡ್. ಅಂದ್ರೆ drama ಆಕ್ಟಿಂಗ್ ಸ್ಕಿಲ್ ಇತ್ತ ಮುಂಚಿತವಾಗ್ಲೇ ಅಂತ?
ಹಾ, ಮುಂಚಿತವಾಗಿ.
ಮುಂಚಿತವಾಗ್ಲೇ ಇತ್ತು ಇತ್ತು ಇತ್ತು.
ಹಾ, Correct.
Very nice. Then vishnu ಬಂದಾಗ ಆಕ್ಟಿಂಗ್ ಕ್ಲಾಸಸ್ಗೆ ಏನಾದ್ರು ಹೋಗಿದ್ದಿದ್ಯಾ?
ಖಂಡಿತ ಯಾವ ಆಕ್ಟಿಂಗ್ ಕ್ಲಾಸ್ಗೆ ಹೋಗಿಲ್ಲ ನಾನು. ಆಕ್ಟಿಂಗ್ ಅನ್ನಂದ್ರೆ ಹಾಸ್ಯ ನಗ್ಸೋದು ಹೇಗ್ ಕಲ್ತೆ ಅಂದ್ರೆ, ಇದು ಸ್ವಲ್ಪ ಓವರ್ ಆಗಿದೆ, ಬಟ್ ಆದ್ರೂ ನನಗ್ ಖುಷಿ ನಾನು ಹಿಂಗ್ ಕಲ್ತೆ ಅಂತ. ಚಿಕ್ಕ ವಯಸ್ಸಲ್ಲಿ ಅಂದ್ರೆ ಚಿಕ್ಕ ವಯಸ್ಸು, ಅವಾಗೆಲ್ಲ ನಾನು ತುಂಬಾ ಓವರ್ ಆಕ್ಟಿಂಗ್ ಮಾಡ್ತಿದ್ದೆ ಎಲ್ಲ. ಏ ಇವ್ನು ಓವರ್ ಆಕ್ಟಿಂಗ್ ಮಾಡ್ತಾನೆ, ಏ ಇವ್ನನ್ನ ಸೇರ್ಸ್ಕೊಂಬಿಡ್ರಪ್ಪ, ಇವ್ನು ಓವರ್ ಆಕ್ಟಿಂಗ್ ಜಾಸ್ತಿ ಆ ಥರ ಎಲ್ಲ ಅಂತ ಇದ್ರು. ಆ ಓವರ್ ಆಕ್ಟಿಂಗು, ತುಂಟತನ, ಹೆವಿ ತರ್ಲೆ ನಾನ್ ಚಿಕ್ಕ ವಯಸ್ಸಲ್ಲಿ. ಆ ನನ್ ತರ್ಲೆ ಆಡ್ತಿದ್ದಿದ್ ನೋಡಿ ಎಲ್ಲ ನಗಕ್ ಶುರು ಮಾಡಿದ್ರು. ಅವ್ರು ನಕ್ಕಾಗ ನನ್ಗೊಂದ್ ಖುಷಿ, ನಗ್ತಿದಾರಲ್ಲ ನಾನ್ ನೋಡಿ, ನಾನ್ ಯಾಕೆ ನಗ್ಸ್ಬಾರ್ದು ಅಂತ. ಹಂಗೆ ತುಂಟತನ ಅದ್ ಆಕ್ಟಿಂಗ್ ಆಗಿ ಎಲ್ಲಾರ್ನು ನಗ್ಸಿ ಇವತ್ತು karnataka ಜನತೆ ನಗ್ಸಿ ಆಶಯದಿಂದ drama junior season 5 ಗೆದ್ದಿದ್ದೀನಿ, ಅದೊಂದು ಖುಷಿ.
ಖುಷಿ. ಸೊ ಸೆಲೆಕ್ಟ್ ಆಗೋಗ ಸ್ಪೆಷಲಿ inchara ಬಗ್ಗೆ ನಾನು ಕೇಳುವಾಗ ಅದೇ ಹೇಳಿದ್ರು. ಆಕ್ಚುಲಿ ಆಡಿಷನ್ ಕರೆದಾಗ ಏನು ನಾವು ಪ್ರೊಮೋ ಶೂಟ್ ಏನ್ ಮಾಡ್ತೀವಿ, ಅವಾಗ ಫೇಸ್ ಕಂಡ್ರೆ,
ಬೇಕು ಬೇಕು ಅಂತಾನೆ ನಾನು ಮಾಡಿರೋದು.
ಎಕ್ಸಾಕ್ಟ್ಲಿ ಫೇಸ್ ಕಂಡ್ರೆ ನಾನು ಹಂಗಾದ್ರೆ ನಾನು ಸೆಲೆಕ್ಟ್ ಆಗಲ್ಲ, ಇದು ಪ್ರಮೋಷನ್ಗೆ ಸೆಲೆಕ್ಟ್ ಆಗದೇ ಇರೋರ್ನ ಮಾತ್ರ ಕರೀತಾರೆ ಅನ್ನುವಂಥದ್ದು ಇತ್ತು.
ಹಾ, ಅದೇ
ಸೇಮ್ ನಾನು
ಸೇಮ್.
ಇಬ್ಬರಿಗೂ ಸೇಮ್ ಆಗಿದೆ.
ಸೇಮ್
ಓಕೆ, ಹಾ,
ಇವನಿಗೆ ಹೆಂಗಿದ್ರು ಮೀಸೆ ಇತ್ತಲ್ವಾ, ನಾನ್ ಅನ್ಕೊಂಡೆ ಏ ಬಿಡು ಇವನ್ ಸೆಲೆಕ್ಟ್ ಆಗ್ತಾನೆ, ಇವನ್ ಏನ್ ಇದಾಗಲ್ಲ ಅಂತ.
ನಾ Drama junior season 5 select promo ಇಂದ ಸೆಲೆಕ್ಟ್ ಆಗಿರೋ ನಾವಿಬ್ರೆ.
ನಾವಿಬ್ರೇ.
ಎಕ್ಸಾಕ್ಟ್.
ನಾವು ಫಸ್ಟ್ ಮೀಟ್ ಆಗಿದ್ದು
ಆ ಗಿಮಿಕ್ ಏನೋ ಮಾಡಿದ್ರಿ ನೀವು ಮೈಕಲ್ ಜಾಕ್ಸನ್, ಏನಕ್ಕೆ ಆ ಒಂದು ತಲೆ ಓಡಿಸಿದ್ರಿ ಆ ಮೂಮೆಂಟ್ಗೆ?
ಹಾ, ಮೈಕಲ್. ಏ ಕಾಣಿಸ್ಬಿಡುತ್ತಲ್ಲ ಮಕ, ಕಾಣಿಸ್ಬಿಟ್ರೆ ಯಾರು ಸೆಲೆಕ್ಟ್ ಆಗಲ್ವಲ್ಲ ಅಂತ ಅಕ್ಕಪಕ್ಕದವ್ರನ್ನೂ ನೋಡ್ತಾ ಇದ್ದೆ ನಾನು. ಓ ಈ ಮಾಡ್ತಾ ಇದಾರೆ ಹಂಗಿದ್ರೆ ಇಲ್ಲ ಬಿಡು ಇಲ್ಲ ಬಿಡು ಅಂದ್ಬಿಟ್ಟು ಹ್ಯಾಟ್ ಹಿಂಗ್ ಮಾಡ್ಕೊಂಡ್ಬಿಟ್ಟು ಹಿಂಗ್ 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 ಮಾಡ್ತಿದ್ದೆ.
ಓಕೆ, ಆ ಪ್ರೊಮೋದಲ್ಲಿ ಫೇಸೇ ತೋರ್ಸಿಲ್ಲ ಆಕ್ಚುಲಿ.
ಫೇಸೇ ತೋರ್ಸಿಲ್ಲ.
ಪ್ರೋಮೋದಲ್ಲಿ ಸೆಲೆಕ್ಟ್ ಆಗ್ದಾಗ್ಲೇ ಒಂಥರ ಫೀಲ್, ಓ ಅಷ್ಟೇ. ಇನ್ನು ಪ್ರೋಮೋದಲ್ಲಿ ಸೆಲೆಕ್ಟ್ ಆಗಿಲ್ದಿರೋ ಮಕ್ಳುಗಳನ್ನ ಸೇರ್ಸ್ಕೊಂಡೆ ಪ್ರೋಮೋದಲ್ಲಿ. ನಾನು ಯಾವಾಗ್ಲೂ ಎಲ್ಲ ನೋಡ್ಕೋತಾ ಇದ್ರಲ್ವಾ ಪ್ರೋಮೋ, ಅವ್ರನ್ನ ಹೋಗಿ ಕೇಳ್ತಾ ಇದ್ದೆ, ಮೇಡಮ್ ಪ್ರೋಮೋ ಇಂದ ಯಾರು ಸೆಲೆಕ್ಟ್ ಆಗಲ್ವಾ, ಪ್ರೋಮೋ ಇಂದ ಯಾರು ಸೆಲೆಕ್ಟ್ ಆಗಲ್ವಾ? ಆಗ್ತಾರೆ ಇಬ್ರೇ.
ಇಬ್ರೇ.
ಅದೇ ನಾನು ಅಲ್ಲೇ ಫ್ರೆಂಡ್ಸ್ ಆಗಿದ್ವಿ ಫಸ್ಟ್, ಅಲ್ಲೇ ಫ್ರೆಂಡ್ಸ್
ಓಕೆ,
ಇವನ್ ಹೇಳ್ತಾನೆ ಇದ್ದ, ಏ ಹ್ಯಾಟ್ ಮೇಲೆತ್ತು ಹ್ಯಾಟ್ ಮೇಲೆತ್ತು ಮಕ ಕಾಣಿಸ್ಬೇಕು ಅಂತ.
ಆಗಿದ್ವಿ 2 ಡೇಸ್.
ಏ ಇಲ್ಲ ಕಣ, ನಾನ್ ಸೆಲೆಕ್ಟ್ ಆಗಲ್ಲ ಹಂಗ್ ಮಾಡಿದ್ರೆ ಅಂತ ಅಂದ್ಬಿಟ್ಟು ಫುಲ್ ಕೇಳ.
ಆದ್ಮೇಲೆ ನಾವಿಬ್ರು ಮೀಟ್ ಆಗಿದ್ದೆ ಮೆಗಾ ಆಡಿಷನ್ ಅಲ್ಲಿ.
Mega audition.
Mega ಆಡಿಷನ್.
wow, ನೀನು ಸೆಲೆಕ್ಟ್ ಆಗಿದೆ, ನಾನು ಸೆಲೆಕ್ಟ್ ಆಗಿದ್ದೆ.
ಈಗ ಮೆಗಾ ಆಡಿಷನ್ಗೆ ಮುಂಚಿತವಾಗಿ ಈ ತರ ನಿಮ್ಮಲ್ಲೇ ಒಂದು ರೂಮರ್ ಇತ್ತಲ್ವಾ, ಸೆಲೆಕ್ಟ್ ಆಗಲ್ಲ, ಆ ಫೀಲ್ ಇತ್ತ ನಿಮ್ಮಲ್ಲಿ?
ಇತ್ತು. ಅಂದ್ರೆ ಯಾವಾಗ ಆ ತರ ಆಯ್ತು ಅಂದ್ರೆ, ಅಲ್ಲಿ ಟಿವಿನಲ್ಲಿ ಬಂತಲ್ವಾ, ಈಗ ನವೆಂಬರ್ 18 19 ಅಲ್ಲಿ ಸ್ಟಾರ್ಟ್ ಆಗುತ್ತೆ, ಅವಾಗ ಬಿಡು ಅಷ್ಟೇ, ಬಿಡು ಮುಗೀತು,
ಹೌದು.
ಮುಗ್ದೋಯ್ತು, ನಾನು ಸೆಲೆಕ್ಟ್ ಆಗಲ್ಲ ಅನ್ಕೊಂಡು.
ಅಷ್ಟೇ ಮುಗೀತು, ಆಗಲ್ಲ ಬಂತು.
ಆಮೇಲೆ ಕಾಲ್ ಬಂತು, ಗುಡ್ ಲಕ್ ಅನ್ಕೊಂಡೆ.
ನೀವು Drama junior season 5 mega ಆಡಿಷನ್ಗೆ ಸೆಲೆಕ್ಟ್ ಆಗಿದ್ದೀರಾ ಅಂದಿದ್ದು.
ಹ್ಮ್
ಆ ಅಷ್ಟು ಖುಷಿ ಆಗೋಯ್ತು, ಇಬ್ರಿಗೂ ಖುಷಿ ಆಗೋಯ್ತು.
ಓಕೆ. ಅವಾಗ ಫೀಲ್ ಅಮ್ಮ ಈಗ because ಪೇರೆಂಟ್ಸ್ಗಳಿಗೂ ಅಷ್ಟೇ ಒಂದು ಆಸೆ ಇರುತ್ತೆ, ನನ್ನ ಮಕ್ಕಳನ್ನ ಒಂದು ದೊಡ್ಡ ವೇದಿಕೆಯಲ್ಲಿ ನೋಡ್ಬೇಕು ಅನ್ನೋದು ಒಂದು ಕನಸಾಗಿರುತ್ತೆ.
ಹೌದು.
ಆಗ ಪೇರೆಂಟ್ಸ್ಗಳು ನಿಮ್ಗೆ ಹೇಗೆ ಸಪೋರ್ಟ್ ಮಾಡಿದ್ರು? ಕೆಲವೊಂದು ಪೇರೆಂಟ್ಸ್ ಇಲ್ಲ, ಓದೋ ಕಡೆ ಇರಬೇಕು ಅನ್ನೋಂಥದ್ದು ಇರುತ್ತೆ. ಬಟ್ ನಿಮ್ಮಲ್ಲಿ ಆ ಒಂದು ಫೀಲ್, ಒಂದು ಕಾಲ್ ಬಂದಿದ ತಕ್ಷಣ, you are selected ಅಂತ ಬಂದಿದ ತಕ್ಷಣ ಆ ಮೂಮೆಂಟ್ ಮನೆಯಲ್ಲಿ ಹೇಗೆ ಆ ವಾತಾವರಣ ಹೆಂಗ್ ಕ್ರಿಯೇಟ್ ಆಗಿತ್ತು ಆಕ್ಚುಲಿ?
ಆಕ್ಚುಲಿ ನಾನು ಹೇಳ್ಬೇಕಂದ್ರೆ ನಮ್ಗೊಂದು ಕಾನ್ಫಿಡೆನ್ಸೇ ಇರ್ಲಿಲ್ಲ ನಾನು ಮೆಗಾ ಆಡಿಷನ್ಗೆ ಸೆಲೆಕ್ಟ್ ಆಗ್ತೀನಂತ. ನಾನು ಅವಾಗ ಸ್ಕೂಲಲ್ಲೇ ಇದ್ದೆ. ನಾನು ಪ್ರತಿಭಾ ಕಾರಂಜಿ ಲಾಸ್ಟ್ 8th ಅಲ್ಲಿ ಆಸಿಯಾ ಮಟ್ಟ, ಪ್ರತಿಭಾ ಕಾರಂಜಿಲಿ ಹೋಬ್ಳಿ, ತಾಲೂಕು, ಜಿಲ್ಲಾ, ರಾಜ್ಯ ಇಷ್ಟು ಲೆವೆಲ್ಸ್ ಇರುತ್ತೆ, ಎಲ್ಲ ಪಾಸ್ ಆಗಿ ರಾಜ್ಯ ಮಟ್ಟ ಗುಂಟ ಹೋಗಿದೆ. ಅಲ್ಲಿ ನಾನು ಸೋಲಿಲ್ಲ, ಅಥವಾ ಸಾರಿ ಸೋತೆ. ಸರಿಗ 9th ಅಲ್ಲಿ 9th Pratibha Karanji ಶುರು ಆಗಿತ್ತು. ನಾನು ಪ್ರತಿಭಾ ಕಾರಂಜಿ ಹೋಬ್ಳಿ ಮಟ್ಟದಲ್ಲಿ ಇದ್ದೆ. ಪ್ರತಿಭಾ ಕಾರಂಜಿಗೆ ಎಲ್ಲ ಫಂಕ್ಷನ್, ಸ್ಕೂಲ್ ಫಂಕ್ಷನ್ ಅಲ್ಲಿ. ಆಗ ನಾನು ನಮ್ ಸರ್ ಹೇಳಿದ್ದು, ನಿಮ್ಮ ಮಮ್ಮಿ ಫೋನ್ ಮಾಡಿದ್ರು, ಮೆಗಾ ಆಡಿಷನ್ ನೀನ್ ಸೆಲೆಕ್ಟ್ ಆಗಿದ್ಯಂತೆ, ನಿಮ್ಮ ಮಮ್ಮಿ ಬರ್ತಿದ್ದಾರೆ ಸಂಜೆ ಕರ್ಕೊಂಡು ಹೋಗಕ್. ನಾನು ಹಾಸ್ಟೆಲ್ ಹುಡ್ಗ ಅಲ್ವಾ, ಹಾಸ್ಟೆಲ್ ಇಂದ ಹೋಗಿದ್ದಿದ್ದು. ಸೊ ನಾನು ಮನೇಲಿ ಇರ್ಲಿಲ್ಲ ಆ ಟೈಮಲ್ಲಿ. ಸೆಲೆಕ್ಟ್ ಆಗಿದ್ಯಾ ಅಮ್ಮ ಬರ್ದ, ಸರ್ ಕಾಮಿಡಿ ಮಾಡ್ಬೇಡಿ ಸರ್, ಸೀರಿಯಸ್ ಆಗಿ ನನ್ಗೆ ನನ್ ಮೇಲೆ ನಂಬಿಕೆ ಹೋಗ್ಬಿಟ್ಟಿದ್ದೆ, ನೀವೇನ್ ಸರ್ ಅಂತಿದ್ದೆ. ಅವರೇ ನನ್ಗೆ ಹೇಳಿದ್ದು ಕೂಡ. ನಾನು ಹಾಸ್ಟೆಲ್ನಲ್ಲಿ ನಾವೇ ಫ್ರೆಂಡ್ಸ್ ಎಲ್ಲ ಸೇರಿ ಕ್ರಿಯೇಟ್ ಮಾಡ್ಕೊಂಡು ಓನ್ ಆಕ್ಟ್ ಕ್ರಿಯೇಟ್ ಮಾಡಿ, ಒಂದು ಸ್ಕ್ರಿಪ್ಟ್ ಕ್ರಿಯೇಟ್ ಮಾಡ್ಕೊಂಡು ಆನ್ಯುವಲ್ ಡೇ ಆಗಿರೋ ಸಣ್ಣ ಪುಟ್ಟ ಫಂಕ್ಷನ್ಸ್ಗಳಿಗೆ ಆಕ್ಟ್ ಮಾಡ್ತಿದ್ದೆ.
ಓಕೆ.
ಇಡೀ ಸ್ಕೂಲ್ನೇ ನಗ್ಸಿದ್ದೆ ಅವ್ರಿಗೆಲ್ಲ. ನಾನು ಒಂದು ಫಂಕ್ಷನ್ ಬಂದೆ ಅಂದ್ರೆ ಪಕ್ಕ vishnu ದೇನೋ ಒಂದು ಆಕ್ಟ್ ಇರುತ್ತೆ ಅನ್ನೋ ಫೀಲ್ಗೆ
ಆ ವಯಸ್ಸಲ್ಲೇ ಒಂದು ಲೆವೆಲ್ ಮೇಂಟೈನ್ ಮಾಡಿದ್ರಿ ಆಗ್ಲೇ.
ಮೇಂಟೈನ್ ಮಾಡಿದ್ವಿ.
ಓಕೆ.
ಆಗ ಹಿಂಗೆ ಟಿವಿಲಿ ಬರ್ತಾ ಇರುತ್ತಲ್ವಾ, ಈ ತರ ಆಡಿಷನ್ ನಡೀತಾ ಇದೆ dramajuniors ಅಂತ. ನಮ್ಮ kannada ಸರ್ ಅವರಿಂದನೇ ನಾನು ಇಲ್ಲಿರೋದಂತಾನೆ ಹೇಳ್ಬೋದು. ಅವರು ಇಲ್ಲ vishnu, ನಿನ್ನೆಲ್ಲ ಪ್ರತಿಭೆ ಇದೆ, ಆಡಿಷನ್ ನಡೀತಿದೆ zeekannada drama juniors, ನೀನು ಹೋಗು, ಖಂಡಿತ ಸೆಲೆಕ್ಟ್ ಆಗ್ತೀಯ ಅಂತ. ಅವರ ಸೆಲೆಕ್ಟ್ ಫಸ್ಟ್ ರೌಂಡ್ ಅಲ್ಲೇ ಹೇಳ್ಬಿಟ್ಟಿದ್ರು, ನೀನ್ ಗೆಲ್ತೀಯ ಬಿಡು, ನೀನ್ ನನ್ನ ಶಿಷ್ಯ ಅಂತ. ನಾನು ಪಕ್ಕ ಅವ್ರ ಗುರು. kannada ಸರ್ ಹೇಳಿದ್ರು. ಆಮೇಲೆ ಅವರೇ ನನ್ಗೆ ಹೇಳಿದ್ದು ಕೂಡ ಫಂಕ್ಷನ್ ಅಲ್ಲಿ ನೀನ್ ಮೆಗಾ ಆಡಿಷನ್ ಸೆಲೆಕ್ಟ್ ಆಗಿದ್ಯಾ ಅಂತ. ನಾನು ಆಮೇಲೆ ಸರ್ ಸೀರಿಯಸ್ ಅಂದಾಗ ಖುಷಿಯಾಗೋದೆ. ಅಲ್ಲಿ ಫೀಲ್ ಮಾಡಕ್ ಅಪ್ಪ ಅಮ್ಮ ಇಲ್ಲ, ಎಲ್ಲ ಫ್ರೆಂಡ್ಸೇ, ಅಕ್ಕಂದಿರು ಫ್ರೆಂಡ್ಸ್, ಅವರೆಲ್ಲ ಎತ್ಕೊಂಡು ಅದೆಲ್ಲ ಚೆನ್ನಾಗಿತ್ತು ಫೀಲ್ ಆ ಮೂಮೆಂಟ್.
ಆ ಮೂಮೆಂಟ್ ಸೀರಿಯಸ್ಲಿ ಅದು ನಿನಗ್ ಮಾತ್ರ ಅದು ಅರ್ಥ ಆಗುತ್ತೆ ಆಕ್ಚುಲಿ.
ಅದು ಫಸ್ಟ್ ಟೈಮ್. ಓಕೆ.
ಅಂಡ್ ನಾವು ಕೇಳುವಾಗ ನಮಗೂ ಅದು ಇಷ್ಟು ಚಿಕ್ಕ ವಯಸ್ಸಲ್ಲಿ ಒಂದು ದೊಡ್ಡ ವೇದಿಕೆ ಸಿಕ್ತಾಗ ಆಬ್ವಿಯಸ್ಲಿ ಪೇರೆಂಟ್ಸ್ಗಳಿಗೆ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ. ಅಂಡ್ inchara ಫೀಲ್ ಹೇಗಿತ್ತು ಪೇರೆಂಟ್ಸ್ ಕಡೆಯಿಂದ?
ನನ್ನ ಫೀಲ್ ಅಂದ್ರೆ ನಾನು ಅವಾಗ ಸ್ಕೂಲಿಗೆ ಹೋಗಿದ್ದೆ. ಅಂದ್ರೆ ನನ್ನೊಂಥರ ಮೈಂಡಲ್ಲಿ ಅಲ್ಲ, ನಾನು ಏನು ಕಲ್ತಿಲ್ಲ, ಯಾವ ಆಕ್ಟು ಕಲ್ತಿಲ್ಲ, ಎಲ್ಲಿಗೂ ಹೋಗಿಲ್ಲ, ಅಂದ್ರೂ ನಾನು ಆಕ್ಟ್ ಮಾಡಿದ್ದೆ, ನಾನು ಸೆಲೆಕ್ಟ್ ಆಗ್ಬೇಕು ಅಂತ ಇತ್ತು.
ಓಕೆ, ಹೋಗ್ಬೇಕಾಯ್ತು.
ಆಮೇಲೆ ಹೋಪೆ ಕಳ್ದೋಯ್ತು. ಬಟ್ ನಾನು ದೇವ್ರ ಹತ್ರ ಬೇಡ್ಕೊಂತ, ಕ್ಲಾಸಲ್ಲಿದ್ರು ಕೂಡ ಅದೇ ಯೋಚನೆ, ನನ್ನ ದೇಹ ಮಾತ್ರ ಅಲ್ಲಿತ್ತು, ಆ ಕಡೆನೇ ಇತ್ತು ನನ್ನ ಮನ್ಸು.
ಹ್ಮ್ ಹ್ಮ್
Drama juniors selected, drama juniors selected, ಬುಕ್ಕಲ್ಲೆಲ್ಲ ಅದನ್ನೇ ಬರ್ಕೊಂತಿದ್ದೆ.
ಓಕೆ.
ಅದಾದ್ಮೇಲೆ ನಾನು ಸ್ಕೂಲಿಗೆ ಬಂದಾದ್ಮೇಲೆ ಅಮ್ಮಂಗೆ ಕೇಳಿದೆ, ಅಮ್ಮ ನಿಜ ಹೇಳಮ್ಮ, ಕಾಲ್ ಬಂತ, ಸೆಲೆಕ್ಟೆಡ್ಡಾ ಅಂತ
ಹ್ಮ್ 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 ಸೊ ಕಾಲ್ ಬರೋ ತನಕನು ಅಮ್ಮನ್ಗೆ ಎವ್ರಿ ಡೇ ಒಂದು ಟಾರ್ಚರ್ ಕೊಡ್ತಾ ಇದ್ರಿ ಅಂತ ಹೇಳ್ತಾ ಇದ್ರು ಮಮ್ಮಿ.
ಕೇಳ್ತಾನೆ ಇದ್ದೆ. ಆಮೇಲೆ ಬಾ inchara ಒಳಗ್ ಬಾ ಅಂದ್ರು.
ಓಕೆ.
ಶೂಸ್ ಎಲ್ಲ ಬಿಚ್ಕೊಂಡು ಹೇಳಮ್ಮ, you are selected ಅಂದ್ರ ಅಮ್ಮ ಅಯ್ಯೇ ಅಂದ್ಕೊಂಡು ತುಂಬಾ ಖುಷಿ ಆಯ್ತು.
ಹ್ಮ್ ಓಕೆ,
ಆಮೇಲೆ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು.
ಬೇಸಿಕಲಿ ನೀವು ಒಂದು 6ನೇ ವಯಸ್ಸಿನಲ್ಲೇ ಭರತನಾಟ್ಯಂಗೆ ಹೆಜ್ಜೆ ಇಟ್ರಿ.
ಹಾ, ಹೌದು.
ಸೊ ತಮ್ಮ ಗುರುಗಳು ಬೇರೆ ಯಾರು ಅಲ್ಲ, ನಿಮ್ಮ ಅಮ್ಮನೇ ಆಗಿದ್ರು 6ನೇ ವಯಸ್ಸಿನಲ್ಲಿ.
ಅಮ್ಮ. ಹಾ ಹಾ.
ಸೊ ಭರತನಾಟ್ಯಂ ಫೀಲ್ಡ್ ಅನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದಿತ್ತಲ್ಲ, ಸಡನ್ ಆಗಿ ಆಕ್ಟಿಂಗ್ಗೆ ಹೇಗೆ ಟರ್ನ್ ಆದ್ರಿ? ಅಥವಾ ತುಂಬಾ ಇಂಟ್ರೆಸ್ಟ್ ಇದ್ದಿದ್ದೆ ನಿಮ್ಗೆ ಆಕ್ಟಿಂಗಾ?
ಅಂದ್ರೆ ನಂಗೆ ಆಕ್ಟಿಂಗ್ ಮೈಂಡಲ್ಲಿ ಇರ್ಲಿಲ್ಲ ಫಸ್ಟ್. ನಾನ್ ಬರೀ ಭರತನಾಟ್ಯ ಮಾಡ್ಬೇಕು, ಬಿಟ್ರೆ ವೆಸ್ಟರ್ನ್ ಮಾಡ್ಬೇಕು ಅಂತ ಇತ್ತು.
Western, okay
ನಾನು ಫಸ್ಟ್ ವೆಸ್ಟರ್ನ್ ಮಾಡಿದೆ. ವೆಸ್ಟರ್ನ್ ನಾನು ಯಾವಾಗ 2 ಇಯರ್ಸ್ ಇದ್ನ ಅವಾಗಿಂದ ಸೇರ್ಕೊಂಡೆ. ಅವಾಗ ವೆಸ್ಟರ್ನ್ ಮಾಡುವಾಗೆಲ್ಲ ಏ ಏನ್ ಎಕ್ಸ್ಪ್ರೆಷನ್ ಇವಳ್ದು, ತುಂಬಾ ಚೆನ್ನಾಗಿ ಎಕ್ಸ್ಪ್ರೆಷನ್ ಕೊಡ್ತೀಯ ನೀನು ಅಂತೆಲ್ಲ ಹೇಳ್ತಿದ್ರು. ಅಷ್ಟೇ, ನಾನು ಅದನ್ನ thank you ಆ ತರ ತಗೊಂಡೆ.
okay okay.
ಭರತನಾಟ್ಯಮಲ್ಲಂತೂ ತುಂಬಾ ಹೇಳಕ್ ಶುರು ಮಾಡಿದ್ರು. ಯಾವ ಶೋನಲ್ಲಾದ್ರೂ ಕರ್ಸ್ಕೊಳ್ಳೋರು, ಏ ಇವಳು ಚೆನ್ನಾಗಿ ಆಕ್ಟ್ ಮಾಡ್ತಾಳೆ, ಇವಳು ನಾ ಮುಂದೆ ನಿಲ್ಸಿ ಅಂತೆಲ್ಲ ಎಕ್ಸ್ಪ್ರೆಷನ್ಸ್ ಕೊಡ್ತಾಳೆ ಅಂತ. ನನಗನ್ನಿಸ್ತು, ಏ ಆ ಆಕ್ಟರ್ಸ್ಗಳಲ್ವಾ ಈ ತರ ಎಲ್ಲ ಮಾಡೋದು ಅಂತ ನನಗೆ ಅನ್ನಿಸ್ತು. ಅವಾಗ ನನಗೆ ಆಕ್ಟ್ ಮಾಡ್ಬೇಕು ಅಂತ ಆಸೆ ಆಯ್ತು. ಆಮೇಲೆ ಅಮ್ಮ ಹೇಳಿದ್ರು, ನೋಡಿ inchara ಈ ತರ drama junior season 5 ಬರ್ತಾ ಇದ್ದೆ, ನಿನಗೆ ಓದು ಮತ್ತೆ ಆಕ್ಟಿಂಗ್ ಎರಡು ಬ್ಯಾಲೆನ್ಸ್ ಮಾಡಕ್ಕಾದ್ರೆ ಸೇರ್ಕೋ ಅಂತ ಅಂದ್ರು. ನಾನು ಅಮ್ಮ ಎರಡು ಬ್ಯಾಲೆನ್ಸ್ ಮಾಡ್ತೀನಿ ಅಂದ್ಬಿಟ್ಟು ಡ್ರಾಮಾ ಜೂನಿಯರ್ಸಿಗೆ ಆಗ
ಆಗ ಸ್ಟೆಪ್ ಇಟ್ರಿ. ಎಸ್, vishnu ಅವ್ರಿಗೆ ಬಂದಾಗ, vishnu ಅವರೇ ಚಿಕ್ಕ ವಯಸ್ಸಲ್ಲೇ ಹಾಸ್ಟೆಲ್ ಸೇರ್ಬೇಕಾಗಿತ್ತು. ನಾನ್ ಕೇಳಿದೆ ಏನಕ್ಕೆ ಚಿಕ್ಕ ವಯಸ್ಸಲ್ಲಿ ಹಾಸ್ಟೆಲ್ ಸೇರ್ಸ್ಬೇಕಾಗಿತ್ತು ಅನ್ಕೊಂಡು ಯೋಚನೆ ಮಾಡುವಾಗ ಅಪ್ಪನ ಬಾಯಿಂದ ಸಡನ್ ಆಗಿ ಬಂತು, ಮೇಡಮ್ ಬೇರೆ ಇನ್ನೇನು ಕಾರಣ ಅಲ್ಲ ಮೇಡಮ್, ಅಷ್ಟು ತುಂಟ ಮಾಡ್ತಾನ, ಅಷ್ಟು ಒಂದ್ ತಲೆ ಮಾಡ್ತಿದ್ದ, ಒಂದು ನಿಮಿಷ ಮನೇಲಿ ಕೂರ್ಲಿಕ್ ಬಿಡ್ತಾ ಇರ್ಲಿಲ್ಲ ನಮ್ಮನ್ನ, ಅಪ್ಪ ಅಮ್ಮನ ಅಷ್ಟು ಒಂದ್ ಕಾಟ ಕೊಡ್ತಿದ್ದ, ಅದಕ್ಕೆ ಮೇಡಮ್ ತಗೊಂಡೋಗಿ ಹಾಸ್ಟೆಲ್ಗೆ ಹಾಕ್ತೆ ಅನ್ನುವಂಥದ್ದು ಬಂತು. ಏನಕ್ಕೆ ಅಷ್ಟೊಂದು ತಲೆ ನೆನ್ಪಿದ್ಯಾ ನೀವು ಏನೇನು ಆಟಗಳು ಆಡಿದ್ರಿ?
ಅಯ್ಯೋ, ನಾನ್ ಮಾಡಿರೋ ತರ್ಲೆ ಆಟಗಳು ತುಂಬಾ ನೆನ್ಪಿದೆ. ಅಷ್ಟು ತೀಟೆ.
ಓಕೆ
ಥರ್ಡ್, ಫೋರ್ತು, ಸೆಕೆಂಡ್ ಎಲ್ಲ ಚಿಕ್ಕ ವಯಸ್ಸಿಂದಾನು ತೀಟೆ.
ಓಕೆ
ಅವಾಗ ಚಿಕ್ಕ ವಯಸ್ಸಲ್ಲಿ ಇಂಥ ತೀಟೆ ಅಂದ್ರೆ ನನ್ಗೆ ಸ್ಕೂಲ್ಗೆ ಹೋಗೋಕೆ ಇಷ್ಟ ಇರ್ಲಿಲ್ಲ. ಬೇರೆ ಕಡೆ ಬ್ಯಾಗ್ನ, ಸ್ಕೂಲ್ಗೆ ಹೋಗೋ ಬ್ಯಾಗ್ನ ಎಲ್ಲಿ ಔಸಿಟ್ರು ಕಂಡಿಡಿತಾರೆ ಅನ್ಬಿಟ್ಟು ಫ್ರಿಡ್ಜ್ ಒಳಗೆ ಬ್ಯಾಗ್ ನ ಫ್ರಿಡ್ಜ್ ಒಳಗೆ ಇವ್ರು ಹುಡುಕ್ಬಾರ್ದು ಅಂತ.
ಬ್ಯಾಗ್. Very nice. Okay,
ಅಷ್ಟು ತೀಟೆ, ಎಲ್ಲ ತೀಟೆ. ಅಂಗಡಿಗಳಲ್ಲಿ ಹೋದಾಗ ಅವ್ರು ಆ ಕಡೆ ತಿರುಗ್ದ ಚಾಕ್ಲೇಟ್ ಬಾಕ್ಸ್ ಎತ್ಕೊಂಬಂದ್ಬಿಡ್ತಿದ್ದೆ, ಅಷ್ಟು ತೀಟೆ ಎಲ್ಲ.
and teachers ಕೂಡ ಇಮಿಟೇಟ್ ಮಾಡ್ತಿದ್ರಿ ಅಂತ ಹೇಳ್ತೀರಾ?
ಹಾ, ಸ್ಕೂಲಲ್ಲಿ ಟೀಚರ್ಸ್ ಕೂಡ ಇಮಿಟೇಟ್ ಮಾಡ್ತಿದ್ದೆ. ಆಗ ತುಂಬಾ ತೀಟೆ. ನಾನು ಥರ್ಡ್ ಅಲ್ಲಿ, ಫೋರ್ತ್ ಥರ್ಡ್ ಅಲ್ಲೇ ಫಸ್ಟ್ ನಾನು ಅಪಾಲಜಿ ಬರ್ದ್ಬಿಟ್ಟಿದ್ದೆ ಸ್ಕೂಲಲ್ಲಿ, ಹೆವಿ ತೀಟೆ ಮಾಡ್ತೀಯಾ ಅಂತ.
ವಾವ್,
ಥರ್ಡ್ ಅಲ್ಲೂ ಜಾಸ್ತಿ, ಫೋರ್ತ್ ಅಲ್ಲೂ ಜಾಸ್ತಿ. ಅಪ್ಪ ಅಮ್ಮಂಗ್ ನೋಡಕ್ಕಾಗ್ಲಿಲ್ಲ, ಫಿಫ್ತ್ ಹಾಸ್ಟೆಲ್ಗೆ ಹಾಕಿದ್ರು. ಅದೇನೋ ಗೊತ್ತಿಲ್ಲ, ಹಾಸ್ಟೆಲ್ಗೆ ಹೋದ್ಮೇಲೆ ತೀಟೆ ಫುಲ್ ಸೈಲೆಂಟ್ ಆಗ್ಬಿಟ್ಟೆ, ಕಂಪ್ಲೀಟ್ಲಿ ಸೈಲೆಂಟ್.
ಕಂಪ್ಲೀಟ್ಲಿ ಡಿಫರೆಂಟ್ ಕ್ಯಾರೆಕ್ಟರ್ಗೆ ಬಂದ್ಬಿಟ್ರಿ.
ಈ ಬ್ಯಾಕ್ ಸ್ಕೂಲಲ್ಲಿ ಈ ಹುಡ್ಗ ಯಾಕ್ ಬೇಕು ನಮ್ಗೆ ಅನ್ಸ್ಬಿಟ್ಟಿತ್ತು ಅವ್ರಿಗೆ. ಬಟ್ ನೆಕ್ಸ್ಟ್ ಸ್ಕೂಲಲ್ಲಿ ನಾನು ಬೇರೆ ಮೊರಾರ್ಜಿ ದೇಸಾಯಿ ಸಿಕ್ಸ್ತಿಗೆ ಹೋಗ್ಬೇಕಾದ್ರೆ ಈ ಸ್ಟೂಡೆಂಟ್ ನಮಗ್ ಬೇಕು, ಇಲ್ಲ ಚೆನ್ನಾಗೂ ಓದ್ತಾನೆ, ಆ ಸ್ಟೂಡೆಂಟ್ ನಮ್ಮನ್ನ ನಾವು ಮಿಸ್ ಮಾಡ್ಕೊಳಕ್ ರೆಡಿ ಇಲ್ಲ.
ಅವನು ಓದಲ್ಲ, ಅದಕ್ಕೆ ತಗೊಂಡೋಗಿ ಹಾಸ್ಟೆಲ್ಗೆ ಹಾಕ್ಬಿಡ್ತೀನಿ ಅಂತ ಅನ್ಕೊಂಡಿದ್ರು. ಬಟ್ ಡ್ರಾಸ್ಟಿಕ್ ಚೇಂಜ್ ಆಗ್ಬಿಡ್ತಲ್ಲಿ, ಕಂಪ್ಲೀಟ್ಲಿ ಅಪೋಸಿಟ್ ಆಗ್ಬಿಟ್ರು vishnu.
ಅಲ್ಲಿ ಕಂಪ್ಲೀಟ್ಲಿ 1 ಆಪೋಸಿಟ್ ಆಗ್ಬಿಟ್ಟು.
Very nice. But ಇವಾಗಂತೂ ಸ್ಕೂಲ್ಗಳಲ್ಲಿ ನೀವಿಬ್ರು ಕೂಡ ಹೆವಿ ಹೈಲೈಟ್ ಆಗ್ಬಿಟ್ಟಿದ್ದೀರಾ. ಇವನ್ ಎಜುಕೇಶನ್ ಅಷ್ಟು ತಿಳ್ಕೊಂಡೆ ನಾನು, ಎಜುಕೇಶನ್ drama ಸ್ಕಿಟ್ ಹೋದ್ರೂ ಸಮೇತ ಎಜುಕೇಶನ್ಗೂ ಯಾವುದೇ ರೀತಿಯ ಕೊರತೆ ಆಗದಿರೋ ತರ ಹೈ ಮಾರ್ಕ್ಸ್ ಕೂಡ ಸ್ಕೋರ್ ಮಾಡಿದ್ರ. Well and good. And next, ನೀವು drama juniors ಸೆಲೆಕ್ಟ್ ಆಗ್ತಿರೋ ಇಲ್ವೋ, ಓಕೆ ಆಗಿದ್ದೀರಲ್ವಾ, ಆಗೋಕ್ಕಿಂತ ಮುಂಚೆ ನಿಮ್ಗೆ ಐಡಿಯಾನೂ ಇರಲಿಲ್ಲ. ನೀವು ಯಾವ ಫೀಲ್ಡ್ಗೆ ಬೇರೆ ನಮ್ಗೆ ಚಾನ್ಸ್ ಇಲ್ಲ ಅನ್ನೋದಾದ್ರೆ ಯಾವ ಫೀಲ್ಡ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ರಿ inchara?
Drama juniors ಬರಲಿಲ್ಲ ಅಥವಾ ಆಕ್ಟಿಂಗ್ ಇರಲಿಲ್ಲ ಅಂದ್ರೆ ನಾನು IAS officer ಆಗ್ತಾ ಇದ್ದೆ. ಅದು ಬಿಟ್ರೆ ಫ್ರೀಲಾನ್ಸ್ ಆರ್ಟಿಸ್ಟ್ ಆಗ್ತಾ ಇದ್ದೆ.
ಸೊ ಭರತನಾಟ್ಯಂ ಕಲ್ತಿದ್ರಿ, ಸೊ ಡ್ಯಾನ್ಸರ್, ಸಿಂಗಿಂಗ್ ಕೂಡ ಗೊತ್ತಿದೆ ಅಂತ ಹೇಳಿದ್ರು. ಹೇಗೆ ಅದು ಸಿಂಗಿಂಗ್ ಯಾವ ತರ, ಯಾವ ಕ್ಲಾಸಿಕಲ್ ಅಥವಾ ಹೇಗೆ?
ಅಂದ್ರೆ ನನಗೆ ಈ ತರ ಗೊತ್ತಿಲ್ಲ ಕ್ಲಾಸಿಕಲ್ ಸಿಂಗಿಂಗ್, ವೆಸ್ಟರ್ನ್ ಸಿಂಗಿಂಗ್ ಅಂತ. ನಾವು ಭರತನಾಟ್ಯಂ ಕ್ಲಾಸಿಗೆ ಹೋಗೋರಲ್ವಾ, ಅಲ್ಲಿ ನಮಗೆ ದೇವರ ನಾಮ ಏನಾದ್ರು ಹಾಡಾಡ್ಸ್ಬೇಕಾದ್ರೆ ಅದನ್ನ music ತರ ಹೇಳ್ತಾ ಇದ್ರು.
Okay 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 okay
ನಾವು ಆದಿ ತಾಳದಲ್ಲಿ ಹಿಡ್ಕೊಂಡು ಹಾಡ್ತಾ ಇದ್ವಿ. ಅದ್ರಲ್ಲೇ ನನಗೆ ಸ್ವಲ್ಪ ಅಂದ್ರೆ ಟ್ಯೂನ್ ಬರಕ್ ಶುರು ಆಯ್ತು.
ಓಕೆ. ಸೊ ಈಗ ನಮ್ಮ ವೀಕ್ಷಕರಿಗೆ ತಮ್ಮ ಕಡೆಯಿಂದ ಹಾಡು ಮತ್ತು ಭಾವ ಎರಡನ್ನ ಪ್ರೆಸೆಂಟ್ ಮಾಡ್ಬೋದಾ?
ಹಾ, Okay okay okay. ಯಾದವರಾಯ ಬೃಂದಾವನ ತೊಡು ವೇಣುನಾದವ ಮಾಡುತ್ತೀರೇ ನಮ್ಮ ಯಾದವರಾಯ ಬೃಂದಾವನ ತೊಡು ವೇಣುನಾದವ ಮಾಡುತ್ತೀರೇ ನಮ್ಮ ಯಾದವರಾಯ. ರಾಧಾ ಮುಂತಾದ ಗೋಪಿಯರೆಲ್ಲ ಮಧುಸೂದನ ನಿಮ್ಮನ್ನು ಸೇವಿಸುತ್ತೀರೆ. ರಾಧಾ ಮುಂತಾದ ಗೋಪಿಯರೆಲ್ಲ ಮಧುಸೂದನ ನಿಮ್ಮನ್ನು ಸೇವಿಸುತ್ತೀರೆ. ಸುರರು ಅಂಬರದಿ ಸಂಧಣಿಸುತ್ತೀರೆ, ಅಪ್ಸರ ಸ್ತ್ರೀಯರು ಮೈ ಮರೆತೀರೆ ಯಾದವರಾಯ.
Super, very nice, very nice, super.
Thank you.
So ಇದ್ರ ಬಗ್ಗೆ ಇನ್ನೂ ಮಾತಾಡ್ತೀನಿ, ನಿಮ್ಮ ಆಕ್ಟಿಂಗ್ ಸ್ಕಿಲ್ಗಳು, ನಿಮ್ಮ ಸ್ಕಿಟ್ಗಳ ಬಗ್ಗೆ ಬಂದಾಗ ಇನ್ನೂ ಮಾತಾಡೋದು ತುಂಬಾ ಇದೆ. ಅಂಡ್ ನಮ್ಮ ಹೀರೋಗ್ ಬರೋಣ. ಹೀರೋಯಿಂದ ಆಯ್ತು, ಈಗ ಹೀರೋ ಇಮಿಟೇಟ್ ಮಾಡೋದ್ರಲ್ಲಿ ಎತ್ತಿದ ಕೈ ನಮ್ಮ vishnu ಕುಣಿಗಲ್ ಅವರು.
Okay. <laughs>
So yes vishnu.
Non first imitate ಚಿಕ್ಕ ವಯಸ್ಸಲ್ಲೇ ಕಲ್ತಿದ್ದಂದ್ರೆ ಈ news ಚಾನಲ್ ಅಲ್ಲಿ ಬರ್ತಿತ್ತು ಗೊತ್ತಾ, ಶಿವನೇ ಶಂಭುಲಿಂಗ, ಏನಪ್ಪ ಇವತ್ತು ಸಮಾಚಾರ ಅಂದ್ರೆ, ನಮ್ಮ vishnu ಮತ್ತೆ drama junior season 5 runner up ಇಂಚರನುವೆ interview ಬಂದವ್ರೆ ಕಣಪ್ಪ. ಯಾವ್ದಿದು ಇಂಟರ್ವ್ಯೂ ಅಂದ್ರೆ ಸೂಪರ್ Prajadhvani TV ಅಂತ ಕಣಪ್ಪ. ಏನು ಇದು ವಿಶೇಷ ಅಂದ್ರೆ ಇವ್ರು ಏನೇನು ದಬಾಕವ್ರೆ ಅನ್ನೋದನ್ನ ಕೇಳದಂತೆ ಕಣಪ್ಪ. ಅದು news ಅಲ್ಲಿ ಬರ್ತಿತ್ತು ಅವಾಗ.
ಓಕೆ,
ಅದನ್ನ ಫಸ್ಟ್ ಇಮಿಟೇಟ್ ಮಾಡೋದು.
ನೀವು ತುಂಬಾ ನೋಡಿದ್ದೀನಿ ನಾನು ಕುಡುಕಂತರ ಆಕ್ಟ್ ಮಾಡೋದ್ರಲ್ಲಿ ಫೇಮಸ್ ಎತ್ತಿದ ಕೈ ಅಂತ. ಸೊ ಅದೊಂದು.
ಅದೊಂದ್ ಝಲಕ್. ಒಂದ್ ದಿವಸ ನನ್ನ ಹೆಂಡತಿಗೆ ಕೇಳಿದೆ, ಏನ್ ಇವತ್ತು ದಿನ ಎಲ್ಲ ಬೆಳಗ್ಗೆ ಎದ್ದು ಬೇಗ ಬೇಗ ಪೂಜೆ ಎಲ್ಲ ನಡೆಸ್ಬಿಟ್ಟು ಕೂತಿದ್ಯಲ್ಲ, ಏನ್ ಸಮಾಚಾರ ಅಂತ. ಆಗ ನನ್ನ ಹೆಂಡತಿ ಹೇಳಿದ್ರು, ದ್ರೀ ಇವತ್ತು ದೀಪಾವಳಿ, ಎಣ್ಣೆ ಹಾಕೊಂಡ್ ಸ್ನಾನ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿದ್ಲು. ಓ ಲಾಟ್ರಿ, ದೀಪಾವಳಿ ಎಣ್ಣೆ ಹಾಕೊಂಡ್ ಸ್ನಾನ ಮಾಡ್ಬೇಕು ಅನ್ಬಿಟ್ಟು ನಾನು ಚೆನ್ನಾಗಿ ಎಣ್ಣೆ ಹಾಕೊಂಬು ಸ್ನಾನ ಮಾಡ್ಕೊಂಬಂದ್ ನಿಂತ್ಕೊಂಡೆ. ನನ್ನ ಹೆಂಡತಿ ಅದ ಮುಸ್ತವಳೆ, ಹೇಗೆ ಹಿಂಗ್ ಮುಸ್ತವಳೆ ಅಂದ್ರೆ ವಾಸನೆಗೆ. ರೀ ನಾನ್ ಹೇಳಿದ್ದು ತಲೆಗೆ ಎಣ್ಣೆ ಹಾಕೊಂಡ್ ಸ್ನಾನ ಮಾಡು, ಹೊಟ್ಟೆಗಲ್ಲ ಅಂತ. ಅಯ್ಯೋ, ನಾನ್ ಶಾಕ್ ಆಗ್ಬಿಟ್ಟೆ.
Good, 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 very nice.